ಗುರು ಸಂಕ್ರಮಣ ಎರಡು ಸಾವಿರ ಇಪ್ಪತ್ನಾಲ್ಕು ತುಲಾ ರಾಶಿ. ಗುರುವು ನಿಮ್ಮ ತುಲಾ ರಾಶಿಯ ಎಂಟನೇ ಮನೆಯಲ್ಲಿ ವೃಷಭ ರಾಶಿಯಲ್ಲಿ ಸಂಚಾರ ಮಾಡುತ್ತಾನೆ. ಇದು ನಿಮ್ಮ ರಾಶಿಚಕ್ರದ ಮೂರನೇ ಮತ್ತು ಆರನೇ ಮನೆಗಳ ಅಧಿಪತಿಯಾಗಿದ್ದು, ಶುಕ್ರ ರಾಶಿಚಕ್ರದ ಚಿಹ್ನೆಯಲ್ಲಿ ಇದನ್ನು ವಿಶೇಷವಾಗಿ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗುವುದಿಲ್ಲ. ಇದಲ್ಲದೆ ಅವರು ನಿಮ್ಮ ಪ್ರತಿಕೂಲವಾದ ಮನೆಯಲ್ಲಿರುವುದರಿಂದ ಈ ಸಾಗಣೆಯು ನಿಮಗೆ ಎಚ್ಚರಿಕೆಯ ಸಾಧ್ಯತೆಯಿದೆ. ಆದ್ದರಿಂದ ನಿಮ್ಮ ಚಟುವಟಿಕೆಗಳನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಜೀವನದಲ್ಲಿ ಮುನ್ನಡೆಯಲು ನೀವು ಪ್ರಯತ್ನಿಸಬೇಕಾಗುತ್ತದೆ. ಗುರು ಎಂಟನೇ ಮನೆಯಲ್ಲಿದ್ದು ಒಡಹುಟ್ಟಿದವರೊಂದಿಗಿನ ಸಂಬಂಧಗಳಲ್ಲಿ ನಿರಾಶೆಗೆ ಕಾರಣವಾಗಬಹುದು. ನಿಮ್ಮ ಸಹೋದ್ಯೋಗಿಗಳೊಂದಿಗೆ ನೀವು ಭಿನ್ನಾಭಿಪ್ರಾಯವನ್ನು ಹೊಂದಿರಬಹುದು. ನೀವು ಅವರಿಗೆ ಏನು ಹೇಳುತ್ತೀರೋ ಅದು ನಿಮಗೆ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ನೀವು ಪ್ರಯತ್ನಿಸುತ್ತಿದ್ದರೂ ಸಹ ಈ ಅವಧಿಯಲ್ಲಿ ನಿಮ್ಮ ಸಾಲವು ಬೆಳೆಯುವ ಸಾಧ್ಯತೆಯಿದೆ. ಯಾವುದೇ ಹೆಚ್ಚುವರಿ ಸಾಲಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಿ, ಇಲ್ಲದಿದ್ದರೆ ನೀವು ಅವುಗಳನ್ನು ದೀರ್ಘಕಾಲದವರೆಗೆ ಮರುಪಾವತಿಸಬೇಕಾಗಬಹುದು. ಈ ಸಾಗಣೆಯು ಆರ್ಥಿಕವಾಗಿ ಸ್ವಲ್ಪ ಮಟ್ಟಿಗೆ ಕಳಪೆಯಾಗಿರಬಹುದು ಮತ್ತು ನಿಮಗೆ ಹಣಕಾಸಿನ ತೊಂದರೆಗಳು ಉಂಟಾಗಬಹುದು. ಖರ್ಚು ವಿಪರೀತವಾಗಲಿದೆ. ಹೌದು, ಧಾರ್ಮಿಕವಾಗಿ ಪ್ರಗತಿಪರರಾಗುವುದರಿಂದ ನೀವು ಲಾಭ ಪಡೆಯುತ್ತೀರಿ. ಜ್ಯೋತಿಷ್ಯ, ಅಜ್ಞಾತ ಮತ್ತು ಧರ್ಮದ ಬಗ್ಗೆ ನಿಮ್ಮ ಕುತೂಹಲವೂ ಬೆಳೆಯುತ್ತದೆ. ನಿಮ್ಮ ಶಿಕ್ಷಣದಲ್ಲಿ ಯಶಸ್ವಿಯಾಗಲು ನಿಮಗೆ ಬಲವಾದ ಅವಕಾಶವಿದೆ. ಗುರುವು ಎಂಟನೇ ಮನೆಯಿಂದ ನಿಮ್ಮ ಹನ್ನೆರಡನೇ, ಎರಡನೇ ಮತ್ತು ನಾಲ್ಕನೇ ಮನೆಗಳಿಗೆ ಸಮಗ್ರ ದೃಷ್ಟಿಯನ್ನು ನೀಡುತ್ತದೆ. ಹನ್ನೆರಡನೆಯ ಮನೆಯ ಮೇಲೆ ಗುರುವಿನ ಅಂಶವು ನಿಮ್ಮ ಹೊರಗೆ ಹೋಗುವ ಸಾಧ್ಯತೆಗಳನ್ನು ಸುಧಾರಿಸಬಹುದು. ನೀವು ಸಾಕಷ್ಟು ಹಣವನ್ನು ಖರ್ಚು ಮಾಡಬೇಕಾದರೂ ನೀವು ಹೊರಗೆ ಹೋಗಬಹುದು. ಈ ಅವಧಿಯಲ್ಲಿ ನಿಮ್ಮ ಖರ್ಚುಗಳು ಮಾತ್ರ ಹೆಚ್ಚಾಗುತ್ತವೆ, ಏಕೆಂದರೆ ನೀವು ಆರೋಗ್ಯ ಸಮಸ್ಯೆಗಳನ್ನು ಅನುಭವಿಸಬಹುದು. ನೀವು ಗಂಟಲಿನ ಸಮಸ್ಯೆಗಳನ್ನು ಅನುಭವಿಸಬಹುದು, ಜೊತೆಗೆ ಹೊಟ್ಟೆ, ಯಕೃತ್ತು ಮತ್ತು ಚಯಾಪಚಯ ಸಮಸ್ಯೆಗಳನ್ನು ಅನುಭವಿಸಬಹುದು. ನಿಮ್ಮ ಎರಡನೇ ಮನೆಯಲ್ಲಿ ಗುರುವಿನ ದೃಷ್ಟಿಯಿಂದಾಗಿ ಅನಿರೀಕ್ಷಿತ ವಿತ್ತೀಯ ಲಾಭಗಳ ಸಾಧ್ಯತೆಯಿದೆ. ಚರ್ಚೆಗಳು ಮತ್ತು ಕಾನೂನು ಪ್ರಕ್ರಿಯೆಗಳು ನಿಮ್ಮ ಹಣವನ್ನು ಪಡೆಯುವ ಸಾಧ್ಯತೆಗಳನ್ನು ಹೆಚ್ಚಿಸಬಹುದು. ಈ ಗುರು ಸಂಕ್ರಮಣ ಎರಡು ಸಾವಿರ ಇಪ್ಪತ್ನಾಲ್ಕರ ಸಮಯದಲ್ಲಿ ನಿಮ್ಮ ಸಂಗಾತಿಯ ಕುಟುಂಬದಿಂದ, ಅಂದರೆ ನಿಮ್ಮ ಅಳಿಯಂದಿರಿಂದ ನೀವು ಸಹಾಯವನ್ನು ಪಡೆಯಬಹುದು. ಆದಾಗ್ಯೂ ಅವರೊಂದಿಗೆ ನಿಮ್ಮ ಸಂಬಂಧವು ಹದಗೆಡಬಹುದು, ಆದ್ದರಿಂದ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಈ ಸಮಯದಲ್ಲಿ ನಿಮ್ಮ ಸಂಗಾತಿಯ ಕ್ರಮಗಳು ನಿರ್ಣಾಯಕವಾಗಿರುತ್ತವೆ. ಈ ಸಂಚಾರದ ಸಮಯದಲ್ಲಿ ನೀವು ಕುಟುಂಬದ ಸಮಸ್ಯೆಗಳನ್ನು ಪರಿಹರಿಸಲು ಹೆಚ್ಚಿನ ಸಮಯವನ್ನು ವಿನಿಯೋಗಿಸಬೇಕು. ನೀವು ಕೆಲಸದಲ್ಲಿ ಎಷ್ಟೇ ಕಾರ್ಯನಿರತರಾಗಿದ್ದರೂ ಕುಟುಂಬದ ಜವಾಬ್ದಾರಿಗಳನ್ನು ಪೂರೈಸಲು ನೀವು ಮುಂದೆ ಹೆಜ್ಜೆ ಹಾಕಬೇಕು ಮತ್ತು ಸಮಸ್ಯೆಗಳನ್ನು ಎದುರಿಸಬೇಕು. ಆಗ ಮಾತ್ರ ನೀವು ಮಾನಸಿಕವಾಗಿ ನಿರಾಳವಾಗಿರಬಹುದು.
ಮೇ ಮೂರು ಮತ್ತು ಜೂನ್ ಮೂರರ ನಡುವೆ ಗುರುವು ದುರ್ಬಲ ಸ್ಥಿತಿಯಲ್ಲಿರುತ್ತಾನೆ ಮತ್ತು ತಂದೆ ತನ್ನ ತಂದೆಯೊಂದಿಗಿನ ಸಂಬಂಧದಲ್ಲಿ ದೈಹಿಕ ನೋವು ಮತ್ತು ಏರಿಳಿತಗಳನ್ನು ಅನುಭವಿಸಬಹುದು. ನೀವು ಗುರುವಿನ ಕೋಪವನ್ನು ಎದುರಿಸಬೇಕಾಗಬಹುದು, ಆದ್ದರಿಂದ ನೀವು ಪಶ್ಚಾತ್ತಾಪ ಪಡಬೇಕಾದ ಯಾವುದೇ ತಪ್ಪುಗಳನ್ನು ಮಾಡಬೇಡಿ. ಅಕ್ಟೋಬರ್ ಒಂಬತ್ತರಿಂದ ಪ್ರಾರಂಭವಾಗುವ ಎಂಟನೇ ಮನೆಯಲ್ಲಿ ಗುರುವು ಹಿಮ್ಮೆಟ್ಟುತ್ತಾನೆ. ಈ ಹಂತವು ಯಾವುದೇ ಹೊಸ ಹೂಡಿಕೆಯ ನಷ್ಟವನ್ನು ಪ್ರತಿಬಿಂಬಿಸುತ್ತದೆ. ದೈಹಿಕ ತೊಂದರೆಗಳು ನಿಮ್ಮನ್ನು ಸುತ್ತುವರೆದಿರಬಹುದು, ಆದ್ದರಿಂದ ಜಾಗರೂಕರಾಗಿರಿ ಮತ್ತು ಅಗತ್ಯವಿದ್ದರೆ ವೈದ್ಯಕೀಯ ಆರೈಕೆಯನ್ನು ಪಡೆಯಿರಿ. ಪರಿಹಾರ: ಗುರುವಾರ ನೀವು ಹಸಿ ಆಲೂಗಡ್ಡೆ, ಬೇಳೆ, ದೇಸಿ ತುಪ್ಪ, ಕರ್ಪೂರ ಮತ್ತು ಅರಿಶಿನವನ್ನು ದನದ ಕೊಟ್ಟಿಗೆಗೆ ದಾನ ಮಾಡಬೇಕು.